ಈಗ ನಾಗಮಂಗಲ ಪಟ್ಟಣ ಸಹಜ ಸ್ಥಿತಿಗೆ ಬರ್ತಾ ಇದೆ. ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಗದ್ದಲ ಗಲಾಟೆಗೆ ಕಾರಣ ಆಗಿತ್ತು. ಈಗ ಸ್ಥಿತಿ ಸಹಜ ಸ್ಥಿತಿಗೆ ಬರ್ತಾ ಇದೆ. ಮಿನಿ ವಿಧಾನಸೌಧ, ಮಾರುಕಟ್ಟೆ, ಖಾಸಗಿ ಬಸ್ ನಿಲ್ದಾಣ, ಅಲ್ಲಿ ಚಟುವಟಿಕೆಗಳ ಆರಂಭ ಆಗಿವೆ. ಎಲ್ಲ ಕಡೆಗೆ KSRP ವಾಹನಗಳು ಬೀಡು ಬಿಟ್ಟಿವೆ. ಅಂಗಡಿಗಳು ತೆರೆದಿವೆ. ಅಗತ್ಯ ವಸ್ತುಗಳ ಖರೀದಿ ಶುರುವಾಗಿದೆ. ನಿಲ್ಲುತ್ತಾ ಜೀವನ? ನಿಮ್ಮ ಕಿತ್ತಾಟಕ್ಕೆ, ನಿಮ್ಮ ಹೊಡೆದಾಟಕ್ಕೆ ನಿಲ್ಲಕ್ಕೆ ಸಾಧ್ಯನಾ? ನೋಡಿ, ಅವನು ಯಾವನೋ, ಅವನಿಗೆ ಎಷ್ಟು ಧೈರ್ಯ ಇರಬೇಕು ನೋಡಿ. ಅವನು ಕರ್ಕೊಂಡೋಗಿ ಅವನಿಗೆ ಬೆಂಡೆತ್ತಬೇಕಲ್ವಾ, ಸೊಂಟ ಮುರಿಬೇಕಿಂತವ್ರನ್ನ. ಇನ್ನೊಂದು ಸರಿ ಕಲ್ಲೆತ್ತಕ್ಕಲ್ಲ ಅವನು, ಒಂದು ಸಣ್ಣ ಕಲ್ಲೆತ್ತಕ್ಕೂ ಆಗಿರಬಾರ್ದು ಅವನಿಗೆ. ಹಂಗೊಂದ್ಸರಿ ಬೆನ್ನು ಮೂಳೆ ಮುರಿರಿ ನೋಡಿ ಅವಾಗ ಹೆಂಗಾಗುತ್ತೆ ಸ್ಥಿತಿ ಅಂತ. ಯಾವನು ಧೈರ್ಯ ಮಾಡಲ್ಲ. ಇದೆಲ್ಲ ಇದು ನನ್ನ ಬುಡಕ್ಕೆ ಬರುತ್ತೆ ಅಂತಂತಂದರೆ ಯಾವನು ಧೈರ್ಯ ಮಾಡಲ್ಲ ಈ ರೀತಿ ಧೈರ್ಯಗಳನ್ನು. ನಾವು ತೋರಿಸ್ತಾ ಇದ್ದೀವಿ ಆಯಕಟ್ಟಿನ ಸ್ಥಳದಲ್ಲಿ ಸ್ಥಿತಿಗತಿಗಳು ಯಾವ ರೀತಿ ಇದೆ. ಜೊತೆಗೆ ಈಗಲೇ ಅಂಗಡಿ ಮುಂಗಟ್ಟುಗಳು ಓಪನ್ ಆಗಿವೆ. ಜನಜೀವನ ಸಹಜ ಸ್ಥಿತಿಗೆ ಮರಳುವಂಥ ಸಾಧ್ಯತೆಗಳಿವೆ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಶಾಂತ್ ಅಲ್ಲೊಂದು ಸುತ್ತ ಹಾಕಿದ್ದಾರೆ, ನೋಡೋಣ.
ಗಣಪತಿ ಮೂರ್ತಿ ವಿಸರ್ಜನಾ ಮೆರವಣಿಗೆ ವೇಳೆ ಉಂಟಾದಂಥ ಗಲಭೆಯಿಂದಾಗಿ ಇಡೀ ನಾಗಮಂಗಲ ಪಟ್ಟಣ ಒತ್ತಿ ಉರಿದಿತ್ತು. ಸಾಕಷ್ಟು ಅಂಗಡಿ ಮುಂಗಟ್ಟುಗಳಿಗೂ ಕೂಡ ಬೆಂಕಿ ಹಾಕುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಸಾಕಷ್ಟು ಅಂಗಡಿಗಳು ಕೂಡ ಧ್ವಂಸಗೊಂಡಿದ್ವು. ಅದರಲ್ಲೂ ಪ್ರಮುಖವಾಗಿ ನಾಗಮಂಗಲದ ಮಂಡ್ಯ ಸರ್ಕಲ್ ಬಳಿ ಇರುವಂತಹ ಒಂದು ಹಣ್ಣಿನ ಅಂಗಡಿ ಕೂಡ ಸಂಪೂರ್ಣವಾಗಿ ಧ್ವಂಸಗೊಂಡಿತ್ತು. ಅದರ ಮಾಲೀಕರು ಕೂಡ ಇದೀಗ ಸಂಕಷ್ಟಕ್ಕೆ ಸಿಲುಕ್ಯಾರೆ. ನಾನಿದೀ ಆ ಒಂದು ಸ್ಥಳದಲ್ಲಿದ್ದೀನಿ. ಈ ಒಂದು ಅಂಗಡಿ ಏನ್ ಕಾಣಿಸ್ತಾ ಇದೆ, ಕರ್ನಾಟಕ ಫ್ರೂಟ್ ಸ್ಟಾಲ್ ಅಂತ. ಈ ಒಂದು ಮೈಸೂರು ರಸ್ತೆಯಲ್ಲಿ ಇದೆ. ನಾಗಮಂಗಲ ಪಟ್ಟಣದ ಮಂಡ್ಯ ಸರ್ಕಲ್ ಬಳಿ ಇರುವಂತ ಈ ಒಂದು ಫ್ರೂಟ್ಸ್ ಅಂಗಡಿ 2 ದಿನಗಳ ಹಿಂದೆ ನಡೆದಂತ ಗಲಭೆಯಿಂದಾಗಿ ಈ ಒಂದು ಹಣ್ಣಿನ ಅಂಗಡಿ ಸಂಪೂರ್ಣವಾಗಿ ನಾಶ ಹೊಂದಿತ್ತು. ಇಲ್ಲಿದ್ದಂಥ ಲಕ್ಷಾಂತರ ಮೌಲ್ಯದ ಎಲ್ಲ ಹಣ್ಣುಗಳು ಕೂಡ ಧ್ವಂಸಗೊಂಡಿದ್ವು. ಹೀಗಾಗಿ ಬಡ ವ್ಯಾಪಾರಿಗಳು ಸಂಕಷ್ಟಕ್ಕೆ ಸಿಲುಕಿರುವಂತದ್ದು. ಇಲ್ಲಿ ದೃಶ್ಯದಲ್ಲಿ ಏನ್ ಕಾಣಿಸ್ತಾ ಇದೆ, 2 ದಿನಗಳ ಹಿಂದೆ ಇಲ್ಲಿ ಬಗೆ ಬಗೆಯ ಹಣ್ಣುಗಳಿದ್ವು. ಆ ಒಂದು ಹಣ್ಣುಗಳನ್ನ ಇಟ್ಕೊಂಡು ವ್ಯಾಪಾರವನ್ನ ಮಾಡ್ತಿದ್ರು. ಇದೇ ಅವರ ಜೀವನಕ್ಕೆ ಆಧಾರವಾಗಿತ್ತು. ಆದ್ರೆ ಏಕಾಏಕಿ ಆ ಕಿಡಿಗೇಡಿಗಳು ನಡೆಸಿದ್ರಿಂದ ಇಲ್ಲಿರುವಂತ ಅಂಗಡಿ ಸಂಪೂರ್ಣವಾಗಿ ಧ್ವಂಸಗೊಳಿಸಿರುವಂತದ್ದು. ಈ ಒಂದು ಅಂಗಡಿಯ ಮಾಲೀಕ ಮಾಜ್ ಇದ್ದಾರೆ, ಅವ್ರನ್ನ ನಾನು ಮಾತಾಡಿಸ್ತೀನಿ. ಬ್ರದರ್, ಏನಾಯ್ತು? ಈ ಒಂದು ಅಂಗಡಿ ನಿಮ್ಗೆ ಎಷ್ಟು ಮಟ್ಟಿಗೆ ಜೀವನಕ್ಕೆ ಇದಾಗಿತ್ತು ಅಂತ?
6 ಗಂಟೆಗೆಲ್ಲ ಚೆನ್ನಾಗಿತ್ತು ಅಂಗಡಿ. ಏನೋ ಗೋರಿಗಡೆ ಹತ್ರ ಹಿಂಗೆ ಹೋಯ್ತು ಅಂತ ಮಸ್ಜಿದ್ ಹತ್ರ ಹೊಡೆದಾಟ ಮಾಡಿ ಪಟಾಕಿ ಹಚ್ಚಿ ಜಗಳ ಆಯಿತು. ಅವ್ರು ಮಾಡೋದ್ಗೆ ಬೇರೆಯವ್ರಿಗೆ ತೊಂದರೆ ಕೊಟ್ಟಿದ್ರು, ಬೇರೆಯವ್ರಿಗೆ ತೊಂದರೆ ಕೊಟ್ಟವ್ರೆ.
ಇಲ್ಲಿ ನೋಡಿ,
ನಾವು ಸಾಲ ಗಿಲ ಮಾಡಿ ಲಕ್ಷಾಂತರ ರೂಪಾಯಿ ಮಾಲ ಹಾಕಿದ್ವಿ. ಈಗ ಸಾಲ ತೀರ್ಸಾಗೆ ದುಡ್ಡಿಲ್ಲ. ಅಂಗಡಿ ಬಂಡವಾಳ ಹಾಕಾಗೂ ಊಟ ಮಾಡೋಕ್ಕೂ ಕಾಸಿಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಏನಾದರೂ ಗೌರ್ಮೆಂಟಿಂದ ಸಹಾಯ ಮಾಡ್ರೆ ನಾವು ಅಂಗಡಿ ಬಿಡ್ತೀವಿ, ಇಲ್ಲ ಅಂದರೆ ನಮಗೆ ಕಾನೂನು ಬೇಕು, ನ್ಯಾಯ ಬೇಕು. ಏನು ಮಾಡೋಣ ಅಂತ ಗೊತ್ತಾಗ್ತಾ ಇಲ್ಲ. ಬೆಳಿಗ್ಗೆ ಬಂದು ನೋಡ್ರೆ ಈ ಥರ ಎಲ್ಲ ಆಗೈತೆ. ಅವ್ರು ಮಾಡೋ ತಪ್ಪಿಗೆ ನಮಗೆ ಇಲ್ಲ ಆಗೈತೆ.
ನಿಮ್ಮ ಅಂಗಡಿಲಿ ಎಷ್ಟು ಲಕ್ಷ ರೂಪಾಯಿ ಮೌಲ್ಯದ್ದು ಹಣ್ಣುಗಳಿತ್ತು ಅಂತ?
1.5 ಲಕ್ಷ ರೂಪಾಯಿ ಇತ್ತು ಸರ್. ಈಗ ಸಾಲ ಮಾಡಿ ತಂದಿರೋದು 1.5 ಲಕ್ಷ. ಈಗ ತೀರಿಸ್ಬೇಕು ಅದು. ಈಗ ಅಂಗಡಿ ಬಂಡವಾಳ ಹಾಕಿಲ್ಲ ಅಂದ್ರೇನು ವ್ಯಾಪಾರ ಮಾಡೋಕ್ಕೆ ಇಲ್ಲ, ಕಾಸಿಲ್ಲ, ಊಟ ಮಾಡೋಕ್ಕೂ ಕಾಸಿಲ್ಲ.
ಈಗ ಹೇಗ್ ಮಾಡ್ತೀರಾ? ಆಗ ಸಾಲ ಸೋಲ ಮಾಡೋದ್ ತಂದು ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತೀರಾ?
ಏನು ಮಾಡಲ್ಲ. ಗೌರ್ಮೆಂಟ್ ಅವರು ಏನಾದರೂ ಕೊಟ್ಟರೆ ನಾವು ಸಾಲ ಮಾಡಿ ತಿರುಗಿಸಿ ಆಮೇಲೆ ಅಂಗಡಿ ಓಪನ್ ಮಾಡ್ತೀನಿ. ಗೌರ್ಮೆಂಟ್ ಅವ್ರು ಮಾಡಿಲ್ಲ ಅಂದರೆ ರೋಡಲ್ಲಿ 4 ಜನ ಕುತ್ಕೊಂಡು ಇದು ಮಾಡ್ತೀವಿ, ಕೂಗಾಟ ಮಾಡ್ತೀವಿ ಅಷ್ಟೇ.
ಈ ರೀತಿ.